ಹಾರೋಹಳ್ಳಿ: ಹಾರೋಹಳ್ಳಿ ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಿದ್ದ ಜನಸಂಪರ್ಕ ಸಭೆಯಲ್ಲಿ ಶಾಸಕರಾದ ಇಕ್ಬಾಲ್ ಹುಸೇನ್ ರವರು ಭಾಗವಹಿಸಿ ಮಾತನಾಡಿದರು. ಪ್ರತಿ ಗುರುವಾರ ಜನಸಂಪರ್ಕ ಸಭೆಯನ್ನು ನಡೆಸಲಾಗುವುದು. ಜನರು ಅರ್ಜಿಗಳನ್ನು ನೀಡಿದ 15 ದಿನಗಳ ಒಳಗೆ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಕ್ಷೇತ್ರದಲ್ಲಿ ರೈತರು ಸಾಗುವಳಿಗಾಗಿ ಫಾರಂ ನಂಬರ್ 53ರ ಅರ್ಜಿ ಸಲ್ಲಿಸಿದ್ದು ಕೂಡಲೇ ಅರ್ಜಿಗಳನ್ನು ಪರಿಶೀಲಿಸಿ 15 ದಿನಗಳ ಒಳಗೆ ರೈತರಿಗೆ ಸಾಗುವಳಿ ಮಂಜೂರು ಮಾಡುವಂತೆ ತಹಶೀಲ್ದಾರ್ ಶಿವಕುಮಾರ್ ಅವರಿಗೆ ತಿಳಿಸಿದರು. ದೂರುಗಳನ್ನು ಆಲಿಸಿದ ಶಾಸಕರು ಆದ್ಯತೆ ಮೇರೆಗೆ ಸಮಸ್ಯೆಗಳನ್ನು ಬಗೆಹರಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಹಾ, ಸಾಗುವಳಿ ಚೀಟಿ ಕೇಳವ್ರೆ, ಕೊಟ್ಟಿದ್ರೇನ್ರಿ? ಸಾಗುವಳಿ ರೆಡಿ ಆಗಿದೆಯಾ? ಚೀಟಿ ಕೊಟ್ಟಿದ್ದಾರಾ? ಕಿಮ್ಮ ಕಟ್ಟಕ್ಕೆ ನೋಟಿಸ್ ಕೊಟ್ಟಿದ್ದೀರಾ? ಹಾ, ಆಯ್ತು. ನಿನಗೂ ವೋಟ್ ಮಾಡೋರು ನಾಲ್ಕು ಜನಕ್ಕೆ ಸಹಾಯ ಮಾಡಿ ನಿಂತ್ಕೊಂಡು ಸ್ವಲ್ಪ ಏನು ನೋಡು, ಫಾಲೋ ಅಪ್ ಮಾಡಿದ್ದು. ಚಂದ್ರಶೇಖರ್ ಬಿನ್ ಸಾಮಂದೇಗೌಡ, ಪುರ್ದೊಡ್ಡಿ ಗ್ರಾಮ, ಪುರ್ದೊಡ್ಡಿ. ಕ್ರಾಯ ಪತ್ರದಿಂದ ವಿಸ್ತೀರ್ಣ ತಿದ್ದುಪಡಿ ಮಾಡೋಕೆ ಬಗ್ಗೆ ಅಂತ ಹೇಳ್ತಾರೆ. ಬಂದಿದ್ದಾರ ಪುರ್ದೊಡ್ಡಿ ಅವರು? ಪುರ್ದೊಡ್ಡಿ ಅವರು ಇದ್ದಾರಾ? ಗೊಲ್ಲಳ್ಳಿ ಸಾಗುವಳಿ ಚೀಟಿ ಇದೇನ್ರಿ ಇದು? ಇವ್ರಿಗೆಲ್ಲ ಸಾಗುವಳಿ ಕೊಡಬೇಕು, ಖಾತೆ ಮಾಡ್ಕೊಡ್ಬೇಕು, ಸಾಗುವಳಿ ಕೊಡ್ಬೇಕು ಅಷ್ಟೇ. ಗೊತ್ತಿಲ್ಲ ನನಗೆ. ಆರೇ ಅಷ್ಟಕ್ಕೆ ಮುಗ್ದೋಗ್ಲಿ ನಿಮ್ದು ಕೈ, ಇನ್ನೂ ಸ್ವಲ್ಪ ಕೈ ಮೇಲೆ ಮುಂದೆ ಮೇಲ್ಕ್ ಹೋಗ್ಲಿ. ನೀವು ಬರೀ ರಿಪೋರ್ಟ್ ಕೊಟ್ಬಿಟ್ರಿ ಅಂತ ತೇಲ್ಕೋಬೇಡಿ. ನಿಮ್ಮ ಮುಂದೆ ಇನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಇನ್ಯಾತಕ್ಕೆ ಬರ್ಬೇಕು ಪದೇ ಪದೇ ಇಲ್ಲಿ? ಈ ಕತೆ ಕೇಳೋಗಿದ್ರೆ ಬೇರೆ ಕಡೆ ಕೇಳ್ಕೊತೀನಿ ಕತೆಗಳೆಲ್ಲ. ಕೆಲಸ ಆಗ್ಬೇಕಲ್ಲ. ಅಶೋಕ್ ತಾನೇ ನಿಮ್ಮ ಹೆಸರು? ಹಾ, ಆಯ್ತು. ರಿಪೋರ್ಟ್ ಕೊಟ್ಟಿದ್ದಾರೆ, ಮುಂದಕ್ಕೇನು? ಅವ್ನು ಯಾಕೆ ಮಾಡ್ತಾ ಇಲ್ಲ? ಅಲ್ಟಿಮೇಟ್ ಏನಾದ್ರೂ ಸಿಗ್ಬೇಕಲ್ರಿ. ಇರ್ಲಿ, ಇವತ್ತೊಂದಿನ ತಹಸೀಲ್ದಾರ್ಗೆ ಹೇಳ್ಬಿಟ್ಟು ಹೋಗ್ತೀನಿ. ಗೊತ್ತಿಲ್ಲ ನನಗೆ. ಇಲ್ಲ ಇವತ್ತು ಬೆಳಗ್ಗೆ ಸಸ್ಪೆನ್ಷನ್ಗೆ ಬೇಕಾದ್ರೆ ಬರಿತೀನಿ ಬೇಕಾದ್ರೆ.
ಅಣ್ಣ, ಅವ್ನು ಕಳಿಸ್ಬಿಡೋಣ ಅವಿನಾಶ್ನ. ಅವಿನಾಶ್ ಕಳ್ಳ ಕಣ, ಕಳಿಸ್ಬಿಡ್ರಿ ಅವ್ನು ದಯವಿಟ್ಟು ಅವ್ನ ಮನೆ.
ಹೊಸದೊಡ್ಡಿ ವಿದ್ಯುತ್ ಕಂಬ ಅಳವಡಿಸೋ ಬಗ್ಗೆ ರವಿ. ಹೊಸದೊಡ್ಡಿ, ಹೊಸದೊಡ್ಡಿಯಲ್ಲಿ ಒಂದು ವಿದ್ಯುತ್ ಕಂಬ ಅಳವಡಿಸೋ ಬಗ್ಗೆ ಬರ್ಕೊಳ್ಳಿ. ಹಾ, ಹೊಸದೊಡ್ಡಿ ಯಾವ ಪಂಚಾಯತಿ? ಹೊಸದೊಡ್ಡಿ ಯಾವ ಪಂಚಾಯತಿ ಅಪ್ಪ? ನೀನ್ ಪಂಚಾಯತಿ ಹೆಸರು ಬರೀತಿ, ಯಾಕಮ್ಮ ಬರೀತಿಲ್ಲ ಇಲ್ಲಿ? ಆಯ್ತು, ಗೊತ್ತಿಲ್ಲ. ಹೊಸದೊಡ್ಡಿ ಯಾವ್ದೊಂದು, ಹೊಸದೊಡ್ಡಿ ಯಾವ ಪಂಚಾಯತಿ ಗೊತ್ತಿಲ್ವಲ್ಲ?
ಎಲ್ರಿ ನಾವು ಮಾಡಿದ ಜಮೀನೇನೆ ತಗೊಂಡು ಬೇರೆಯವ್ರಿಗೆಲ್ಲ ಖಾತೆ ಮಾಡ್ಬಿಟ್ಟಿದ್ದೀರಲ್ರಿ. ಯಾರು ನಿಮ್ಮ ಶಾಸಕರು ಇದ್ದಲ್ಲ, ಯಾರು ಬೇರೆಯವ್ರಿಗೆ ಖಾತೆ ಮಾಡ್ಬಿಟ್ಟಿದ್ದಾನೆ. ಆಶ್ರಯ ಯೋಜನೆ ಮನೆಗೆ ನಾನು MP ಅವರೆಲ್ಲ ಸ್ಕೆಚ್ ಮಾಡಿಸಿ ರೆಡಿ ಮಾಡಿಸಿ ಅದೆಲ್ಲ ನೂರಾರು ವರ್ಷದ ಇದ್ದ ಜಮೀನನ್ನ ಈಗ ಯಾರಿಗೂ ಸಾಗುವಳಿ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಅವ್ನು ಇನ್ನೂ 1ನೇ ಕ್ಲಾಸ್ ಆಗಿರ್ಲಿಲ್ಲ, ಆಗ್ಲೇ ಅವ್ನು ಗ್ರಾಂಟ್ ಮಾಡ್ಬಿಟ್ಟಿದ್ದೀರಿ ಅವ್ನಿಗೆ. ಅವ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರ್ಲೇ ಇರಲಿಲ್ಲ, ಅವ್ನಿಗೆ ಅಲ್ಲೇ ತಗೊಂಡೋಗಿ ಮಂಜೂರಾತಿಗೆ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ. ಅವ್ನ 2ನೇ ಕ್ಲಾಸ್ ಇದ್ದ ಅವ್ನು ಆಗ್ಲೇ ಮಂಜೂರಾತಿ ಮಾಡಿದ್ದೀರಾ. ಹಾ, ಪ್ರಭಾಕರ್ ಗೊತ್ತಾ ಜಾಗ ಅದು? ನಾನು ಹೇಳ್ತಾ ವಿಷಯ ಗೊತ್ತಾ? ಯಾರು RIR ನೀವೇನ್ರಿ? ಹಾ, ಕೊಟ್ಕಾಳ ಒಂದು ಜಮೀನು ಇತ್ತು, ಯಾವ ಊರು? ಮುದ್ವಾಡಿ ದೇವಸ್ಥಾನ ಜಮೀನಲ್ಲ, ಅವ್ರು ಕೇಳ್ತಾ ದೇವಸ್ಥಾನ ಜಮೀನು. ನಾನು ಮಾಡ್ತಾ ಇರೋದು ಕೊಟ್ಕಾಳ ಪಂಚಾಯತಿ ಜಮೀನು, ಕೊಟ್ಕಾಳ. ಹಾ, ಆಶ್ರಯ ಇದ್ದು ಹೆಂಗ್ ಖಾತೆ ಆಗ್ಬಿಡ್ತದು? ನೀವೇ ಸರ್ವೆ ಮಾಡಿದ್ದೀರಾ ಆಶ್ರಯ ಯೋಜನೆ ಮನೆಗಂತ, ನೀವೇ ನಿಮ್ಮ ಹ್ಯಾಂಡ್ರೈಟಿಂಗ್ ಎಲ್ಲ ಬರ್ದಿದ್ದೀರಿ, ನೀವು ತಹಸೀಲ್ದಾರ್ ಬರೀತೀರಿ. ಅದೇ ತಹಸೀಲ್ದಾರರು ಕೋಡ್ ಆಫ್ ಕಂಡಕ್ಟ್ ಬಂದ ತಕ್ಷಣನೇ ನೀವು ನಮ್ಗೆ ಯಾರು ಹೇಳಿರಿಲ್ಲ ಕೇಳಿರಲ್ಲ, ಅದನ್ನೇ ಯಾರು ದರ್ಶಕ್ಕೆ ಖಾತೆ ಮಾಡ್ತೀರಿ. ಹಾ, ಇಂಥ 420 ಕೆಲಸ ತಾಲೂಕಲ್ಲಿ ಕಚೇರಿ ನಡೀತದೆ ಅಂತ ಮಾಡಿಕೊಂಡಿರ್ಲಿಲ್ಲ. ಏನದು ದೇವಸ್ಥಾನ ಏನಾಯ್ತು ತಹಸೀಲ್ದಾರ್ ಅವರೇ? ಹ್ಮ್ ಹ್ಮ್ ಮಾಡ್ತಾರೆ ಗೊತ್ತಾ ಅದ್ರ ಬಗ್ಗೆ? ಎಲ್ಲ ಕುಸ್ತಿ ಆಗಿದೆ, ಹೊಡೆದಾಟ ಮಾಡ್ಕೊಂಡಿದ್ದಾರೆ ಪೊಲೀಸ್ ಸ್ಟೇಷನ್ ಎಲ್ಲ.
ಮೊನ್ನೆ ಬರ್ತಾರೆ ಸರ್, ಇವ್ರು ಕೇಳ್ತಾರೆ ಅಳತೆ ಮಾಡಿ ಅಂದ್ರೆ ಏನಾದ್ರಿ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ. ಎಲ್ಲ ನೆಟ್ಟವ್ರ ಏನೋ ಶಾಸನ ಇದೆಯಾ? ಎಷ್ಟು ನಮ್ಗೆ ಡೌ ಸರ್.
ಏನ ಏ ರವಿ, ಏ ರವಿ, ಬಂದಿದ್ದೀನಿ ಕೇಳಕ್ಕೆ, ಇಲ್ಲಿ ಕೇಳಕ್ ಕೂತಿದ್ದೀನಿ. ಆಯ್ತು ನಡೀರಿ, ಆಯ್ತು ನಡೀರಿ. ವಿಷಯ ಬಂದಾಗ ಮಾತಾಡ್ತೀನಿ ನಡಿಯಪ್ಪ, ನಿನ್ ಸಬ್ಜೆಕ್ಟ್ ಬಂದಾಗ ನಡಿ.
ಸರಿ ಅಣ್ಣ, ಮಾತಾಡಿ, ಅವ್ರು ಮಾತಾಡಿ ಬರ್ತೀನಿ.
ರವಿ ನಡಿ, ನಿಮ್ ವಿಷಯ ಬಂದಾಗ ಮಾತಾಡಿ, ನಿಮ್ ವಿಷಯ ಬಂದಾಗ ಬನ್ನಿ. ನಮ್ಮ ಹತ್ರ ಆ್ಯಪ್ ಇದೆ, ನಾವೇ ಬೇಕಾದ್ರೆ ಗೋಮಾಳ ಎಲ್ಲಿದೆ ಅಂತ ಆ್ಯಪೇ ತೋರಿಸ್ಬಿಡ್ತದೆ. ನೀವೇನು ತೋರಿಸ್ಬೇಕಾದ ಅವಶ್ಯಕತೆನೇ ಇಲ್ಲ ಈಗ, ಅಷ್ಟೊಂದು ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಇದೆಯಾ? ಆ್ಯಪ್ ಬಂದಿದೆಯಲ್ಲ ಸರ್?
ಲ್ಯಾಂಡ್ ಬೀಟಲ್ಲಿ ಮಾಡಿದ್ವಿ.
ಅಷ್ಟು ಇದು ಮನೆಗೆ ಎಲ್ಲರೂ ಮನೆ ಮಾಡಿ ಸೈಟ್ ಜಾಗ ಕೊಡಿ, ವ್ಯವಸ್ಥೆ ಮಾಡಿ, ಎಲ್ಲರೂ ಹುಡುಕಿ
ಅದೇ ಮೊನ್ನೆ ಹೋಗಿದ್ದೆ ಸರ್ ನೋಡೋಕ್ಕೆ.
ನೋಡಿ. ನಿಮ್ಮ ಆ್ಯಪಲ್ಲೆಲ್ಲ ಕುತ್ಕೊಂಡು ಮಾಡಿಸಿ. VA ಕೆಲಸ ಕೊಡಿ. ಏನು ಮಾಡ್ತಾನೆ VA?
ಏನಿದು ಗೊಲ್ಲಹಳ್ಳಿ ಅನಧಿಕೃತ ನಿರ್ಮಾಣದ ಕ್ರಮಬದ್ಧಗೊಳಿಸುವ ಅರ್ಜಿ
ಅದೇ ಐದು ಜನ ಸರ್.
ಆಯ್ತು. ಅದು 5 ಜನಕ್ಕೂ ಖಾತೆ ಮಾಡಿಸ್ಕೊಡಿ. ಅದನ್ನು ಸಾಗುವಳಿ ಕೊಡ್ಬೇಕು ತಾನೆ?
ಹಾಂ ಸರ್, ಸಗಳು ಕೊಟ್ಟು ಖಾತೆ ಆಗ್ಬೇಕು.
ಸಾಗುವಳಿನೂ ಮಾಡಬೇಕು, ಖಾತೆನೂ ಮಾಡಬೇಕು.
ಖಾತೆನೂ ಆಗ್ಬೇಕು.
ಅದೇ ನೆಕ್ಸ್ಟ್ ವೀಕ್ ಎಲ್ಲ ಕೊಡ್ತೀರಲ್ವ ಖಾತೆ ಎಲ್ಲರಿಗೂ? ನೆಕ್ಸ್ಟ್ ವೀಕ್ ಎಲ್ರಿಗೂ ಖಾತೆ ಸಾಗುವಳಿ ಈಸ್ಕೊಳ್ಳೋಕೆ ಕರೆಸ್ತೇನೆ, ನಾನೇ ಕರೆಸ್ತೇನೆ. ತುಮಕೂರು ಮಾದಮ್ಮ ಪುಡ್ದೊಡ್ಡಿ ಸಾಗುವಳಿ ಚೀಟಿ ಕೇಳ್ತದೆ. ಯಾರಿಗೆ ಬರ್ತದೆ ಪುಡ್ದೊಡ್ಡಿ? ನಿಮ್ಗೇನಾ? ಏನಾಯ್ತು ಸಾಗುವಳಿ? ಯಾವಾಗ ಯಾತಕ್ಕೆ ಮಾಡಿಕೋತೀರಿ? ಹೋಗಿ ಸ್ಪಾಟಲ್ಲಿ ಏನು ನೋಡಿ ನೋಡಿ. ಬೆಳಗುಳಿ ಸ್ಮಶಾನ ಜಾಗನ ಗುರುತಿಸ್ಕೊಡ್ಬೇಕು. ಅಶೋಕ್, ಸ್ಮಶಾನ ಬೇಕಂತೆ, ಸೈಟ್ಲೆಸ್ನವ್ರಿಗೆ ಸೈಟ್ ಬೇಕಂತೆ.
ಅದೇ ಅದೇ ಸರ್, ಅದು ಅದು ಅಡ್ಮಿಟ್ ಮಾಡಿಕೊಡ್ಬೇಕು ಸರ್.
ಸ್ಮಶಾನ ಜಾಗವನ್ನು ಗುರುತಿ ಹದ್ಬಸ್ ಮಾಡ್ಕೊಡ್ಬೇಕು.
ಅದೇ 13
ಹದ್ಬಸ್ತು
ಸ್ಕೆಚ್ಗಳಿಲ್ಲ ಸರ್, ಅದಕ್ಕೆ ನಾವು
ಸ್ಕೆಚ್ ಮಾಡಿಸಿ ಏನ್ ಮಾಡ್ತಾರೆ? ಇಲ್ಲ. ಯಾರು ಮಶಾಣದ್ದ? ನಿಮ್ಮಲ್ಲಿ ಪಾಣಿ ನಮೂದ್ನ ಇಲ್ವಾ?
ಸರ್ ಇದೆ,
ಪಾಣಿ ಇನ್ಕಾರ್ಪೊರೇಟ್ ಆಗಿದ್ಯಾ?
ಬಟ್ ಅಲ್ಲಿ ಸುಮಾರೆಲ್ಲ ಜಮೀನ ಉಳುಮೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ ಈಗ.
ಏನ್ ಮಶಾಣ ಜಾಗ ನಾನು ಯಾವ್ದಾರ ಒಂದ್ ಕಲ್ ಗುರುತಿಸಿ ಅದು ತಗೊಂಡು ಬಂದು ಎಷ್ಟು ಎಕರೆ ಇದೆ
ಸರ್, ಅದು 35 ಗುಂಟೆ ಏನಿದೆ ಸರ್, ನೋಡ್ಕೊಂಡು ಬಂದಿದ್ದೀವಿ ಸರ್.
ಗೊತ್ತಿಲ್ಲ, ಗೊತ್ತಿಲ್ಲ.
ಅದು ಮಾಡಿ
ನಿಮ್ದೇ ಕೆಲಸ ಅದು, ನೀವೇ ಮಾಡೋರು. ಟಿ ಹೊಸಳ್ಳಿ ಗ್ರಾಮಸ್ಥರು ಅಂಬೇಡ್ಕರ್ ಭವನಕ್ಕೆ ಜಾಗ ಮಂಜೂರು.
ನೋಡ್ಕೊಂಡ್ ಬಂದಿದ್ದೀವಿ ಸರ್. ಅದು ಅಲ್ಲೊಂದು ಸ್ವಲ್ಪ ಗಲಾಟೆ ಆಯ್ತು, ಸಾಹೇಬ್ರು ಬಂದಿದ್ರು.
ಟಿ ಹೊಸಳ್ಳಿ ಇಲ್ಲೇ ಇದ್ದಾರಲ್ಲ ಜಗಣ, ಅಂಬೇಡ್ಕರ್ ಭವನಕ್ಕೆ ಜಾಗ ಅಂತೆ.
ಅಸಮನ್ ದೇವಸ್ಥಾನ ಮುಂದೆಗಡೆ ಒಂದು 14 ಕುಂಟೆ.
ಅಲ್ಲೊಂದು ಮನೆ ಕಟ್ಕೊಂಡಿದ್ದಾರೆ ಸರ್ 94 ಸಿನಲ್ಲಿ.
ಹಾ
ಅಲ್ಲಿ ಹೋಗಿದ್ದೆ ನಾನು. ಅಲ್ಲಿ ಹೋದ ತಕ್ಷಣ ಒಳ ಸೀಮೆಣ್ಣೆ ಹಾಕೊಂಡು ಸಾಯ್ತು ಹಾಗೆ ಅಂತಂದು ನೆಕ್ಸ್ಟ್ ಇಲ್ಲೇ ಗಲಾಟೆ ಆಯಿತು. ಹಾಗಾಗಿ ಅದನ್ನೇ ಹೇಳಿದೆ, ರಿಯಾಲಿಟಿ ಏನೋ ಚೆಕ್ ಮಾಡಿಬಿಟ್ಟು ಯಾವುದಿದೆ.
ಅಂಬೇಡ್ಕರ್ ಭವನ ಜಾಗ ಎಷ್ಟು ಬೇಕ್ರಿ ಅಶೋಕ್? ನಿಮ್ದೇನ ಟಿ ಹೊಸಳ್ಳಿ
ಸರ್ಕಾರಿ ಜಮೀನಿದು.
ಜಗಣನ ಕರ್ಕೊಂಡು ಹೋಗ್ಬಿಟ್ಟು ನಿಂತ್ಕೊಂಡು ಯಾರಿಗೇನು ಹೇಳ್ಬೇಕು ನೋಡ್ಕೊಂಡು ಏನಾರ ವ್ಯವಸ್ಥೆ ಮಾಡಿ. ಟಿ ಹೊಸಳ್ಳಿ ಕುಡಿಯೋ ನೀರಿಗೆ 24 ಗಂಟೆ ವಿದ್ಯುತ್ ಕರೆಂಟು. ಟಿ ಹೊಸಳ್ಳಿ ಇವರು ಕರೆಕ್ಟ್. ಈ ವಾರದಲ್ಲಿ ಮಾಡ್ಬೇಕ್ರಿ, ಕೆಲಸ ಮಾಡ್ಬೇಕು ದಯವಿಟ್ಟು. ಗೊತ್ತಿಲ್ಲ, ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿ, ಕಂಬಗಳಂತ ಹಾಕಿ ವ್ಯವಸ್ಥೆ ಮಾಡಿ. ನೆಕ್ಸ್ಟ್ ನನಗೆ ಒಂಚೂರು ಅಪ್ಡೇಟ್ ಮಾಡಿ ಫೋಟೋಸ್. ಅನ್ನಪೂರ್ಣಮ್ಮ ದೊಡ್ಡ ಮರಳಿ ವಾಸ ಮಾಡಲು ಮನೆ ಕೊಡಿಸುವ ಬಗ್ಗೆ ದೊಡ್ಡ ಮರಳಿ PDO ತಿದ್ದುಪಡಿ ಮಾಡ್ಕೊಡ್ಬೇಕಂತ ನೋಡಪ್ಪ. ಶೀತಲವಾಡಿದ್ದು ಒಂದು ರಾಧಮ್ಮ ಕೋಲೇಟ್ ಪ್ರಭಾಕರ್ ಅಂದ್ಬಿಟ್ಟು ಒಂದು ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ. 2 ನಿಮಿಷದಲ್ಲಿ ತಿದ್ದುಪಡಿ ಮಾಡ್ಕೊಡಕ್ಕೆ ಏನ್ ಬೇಕು? ಮಳೆ ಆಗಿದೆಯಾ? ಚಲ್ಲೇಗೌಡ ಬಿನ್ ನರಸೇಗೌಡ ಮರಳವಾಡಿ ಪಾಣಿ ನಿಮ್ದೇನ ಮರಳವಾಡಿ? ನಂಗೆ ಒಂಚೂರು ಉತ್ತರ ಕೊಡಕ್ಕೆ ನನಗೆ ಕೊಡು, ನಾನೇ ಉತ್ತರ ಕೊಡ್ತೀನಿ ಇದಕ್ಕೆ. ರತ್ನಮ್ಮ ಬೋಳರ ದೊಡ್ಡಿ ನಿವೇಶನ, ಲಾಸ್ಟ್ ಟೈಮ್ ಅವರೆಲ್ಲ ಬಂದಿರಲ್ಲ, ಬೋಳರ ದೊಡ್ಡಿ ಯಾರು ಬರ್ತದೆ?
ರಾಜೇಶ, ದೊಡ್ಡ ಮರಳವಾಡಿ ಪಾಣಿ ಕಾಪಿ ಕೇಳ್ಕೊಂಡಿದ್ದಾರೆ. ಪಾಣಿ ಚಿಕ್ಕಬಾಳು ದಾಖಲೆ ಸಿಂಧಿಯಾನಗರ ಗ್ರಾಮಸ್ಥರು ಚಿಕ್ಕಳ್ಳು ಅಕ್ರಮ ಸ್ಥಾನ ಬಗ್ಗೆ ಇದೇ ಥರ ಚಿಕ್ಕಲ್ಬಾಳು ಇದ್ರ ಥರ ಅಕ್ರಮ ಅಂತ ಹೇಳ್ತಿರೋದು ಅವರು.
156 ಸರ್ ಇದು ಸರ್, ಇದು ನೀವು 10 ಎಕರೆಗೆ ಹೇಳಿದ್ದು ಸರ್ ನಿವೇಶನ ಇದೇ ಜಾಗ ಸರ್.
10 ಎಕರೆನಾ?
ಹಾಂ, ಇದು ಸರ್, ಅದು ಕೆಲವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಸರ್.
ಹಾಂ, ಎನ್ಕ್ರೋಚ್ಮೆಂಟ್ ತೆಗೀರಿ.
ಅದೇ ಸರ್, ಇದು ಸೋಮವಾರ ಮೀಟ್ ಆಗ್ತೀವಿ.
ಈ ಸಾಗೋಳಿ ಇದ್ರೆ ಸಾಗೋಳಿ ನಮ್ಗೆ ಬೇಡ ಅವ್ರ ಜಮೀನು. ಇಲ್ದವ್ರು ನಿಮ್ಮ ಜಮೀನು ತಾನೆ, ಸರ್ಕಾರಿ ಜಮೀನು ತಾನೆ ಅದು, ಸಾರ್ವಜನಿಕರ ಸೊತ್ತಾನೆ ಅದು. ಹಾಂ, ಹೋಗಿ ಬಂದೋಬಸ್ತ್ ತಗೊಳ್ಳಿ, ಶಕ್ತಿ ತಗೊಳ್ಳಿ, ಪೊಲೀಸ್ ತಗೊಳ್ಳಿ, ಸಪೋರ್ಟ್ ತಗೊಳ್ಳಿ, ಕೆಲಸ ಮಾಡಿ.
ಸೋಮವಾರ
10 ಎಕರೆ 10 ಎಕರೆ ಬೌಂಡ್ರಿ ಮಾಡಿಕೊಡಿ, ಕೊಡಿ ಸ್ಕೂಲ್ಗೋ ಮಶಾಣಕ್ಕೋ ಮನೆಗಳಿಗೋ ಯಾವ ಥರ ಜಾಗ ಗುರುತಿಸ್ಕೊಡಿ. ಬನವಾಸಿ ಸಾಗುವಳಿ ಚೀಟಿ ಶಿವನೇಗೌಡ ಬಿನ್ ಬಸವೇಗೌಡ, ಏನಾಯ್ತು ಸಾಗುವಳಿ? ನನಗೆ ನೆಕ್ಸ್ಟ್ ಟೈಮು ನೀವು ಅರ್ಜಿ ಜೊತೆಲಿ ಇತ್ಕೋಬೇಕಾಗ್ತದೆ. ಯಾರ ಅರ್ಜಿ ಅವ್ರ ಹೆಸರು ಬೇಕು ನನಗೆ. ಏನಾಯ್ತು ಇದು ಮಾಡಿದ್ದೀರಾ ಸಾಗುವಳಿ? ಮಲ್ಲೇಶ ಬಿನ್ ಶಿವಲಿಂಗಯ್ಯ ಮಾದೇಗೌಡ ಹೊಸ್ ಟ್ರಾನ್ಸ್ಫಾರ್ಮರ್ ರವಿ ಸೀನಿಯರ್ಟಿ ಇಲ್ವಾ? ತಹಸೀಲ್ದಾರ್ ಹಾರೋಹಳ್ಳಿ, ಇಂದಿರಾ ಗಾಂಧಿ ಗ್ರಾಮೀಣಾಶ್ರಯ ಯೋಜನೆ ಮನೆ ನಿವೇಶನ ಯೋಜನೆ ತಹಸೀಲ್ದಾರ್ ಅವರು. ಆಶ್ರಯ ಯೋಜನೆ ಒಂದು ಯೋಜನೆಯಲ್ಲಿ ಒಂದು ಮನೆ ಕೇಳ್ತಾ ಇದ್ದಾರೆ. Shrimati Puttamani HN Chikkalbalu survey number 52 ಹದ್ದು ಬಸ್ತು ಅಳತೆ ಮಾಡಿಕೊಡೋ ಬಗ್ಗೆ
ಅದೇ ಪ್ರೈವೇಟಾಗಿ ಅವ್ರು ಕೇಳಿದ್ದಾರೆ ಸರ್.
55ನಲ್ಲಿ
ಅದೇ ಗೋಮಾಳ ಸರ್, ಅದು ಅವರು ಕೇಳಿದ್ದಾರೆ ಸರ್. ಅದನ್ನು ಮಾಡ್ತಾರೆ ಅವ್ರದ್ದು ಜಮೀನು ಮಾತ್ರ ಅದ್ಬಸ್ತ್ ಮಾಡ್ಕೊಳಕ್ಕೆ ಕೇಳಿದ್ದಾರೆ ಸರ್. ಗೋಮಾಳ ಸರ್.
ಗೋಮಾಳಕ್ಕೆ ಅವ್ರು ಹೆಂಗೆ ಅರ್ಜಿ ಕೊಡ್ತಾರೆ? ಅದ್ರ ಗ್ರ್ಯಾಂಟ್ ಆಗಿದೆ ಅವ್ರಿಗೆ. ಅವ್ರು ಗ್ರ್ಯಾಂಟ್ ಆಗಿದ್ರೆ ಅರ್ಜಿ ಹೆಂಗೆ ಬರೀತಾರೆ? ಅದನ್ನು 55 ಸರ್ವೆ ನಂಬರ್ ಗೋಮಾಳನ ಪಟ್ಟಾಲ್ಯಾಂಡ ಗೋಮಾಳ ಸರ್ವೆ ಮಾಡಿಕೊಡಿ ಕೇಳಿದ್ದಾರೆ ಅವರು.
ಗೋಮಾಳ ಸರ್,
ಅವ್ರು ಗ್ರ್ಯಾಂಟ್ ಆಗಿದೆಯಾ? ಗ್ರ್ಯಾಂಟ್ ಇಲ್ಲ ಅವ್ರಿಗೆ ಕೇಳಕ್ ಬರಲ್ವೇ?
ಚೆಕ್ ಮಾಡ್ತೀನಿ ಸರ್.
ನಿವೇಶನ PDO ಇಲ್ವಾ? ದೊಡ್ಡ ಮರಳವಾಡಿ PDO, VA VAನು ಇಲ್ಲ, PDOನು ಇಲ್ಲ, EOನು ಇಲ್ಲ. EO ಎಲ್ಲಿಗೆ? ಯಾರು ಮಂಜೂರಾತಿ ಮಾಡೋರು ಯಾರು? ಎಷ್ಟು ಎಕರೆಗೆ ಜಮೀನು ಗುರುತಿರಿಸೋದಲ್ಲಿ ನಿಮ್ಮ PDO ಏನ್ ಮಾಡ್ತಾವನೆ? ಪಂಚಾಯತಿ ವ್ಯಾಪ್ತಿಯಲ್ಲಿ ಅವ್ರು ಯಾಕೆ ಬರ್ತಾರೆ? PDO ಅವರೆಲ್ಲ ಬರ್ತಾರೆ. ಪಂಚಾಯತಿ ವ್ಯಾಪ್ತಿಯಲ್ಲಿ ಜಮೀನು ಇಲ್ವಾ? ನಿನಗೇನು ಗೊತ್ತು? ಯಾರು PDO ಯಾರು? ಫೋನ್ ತಗೊಳ್ಳಿ ಅವ್ರಿಗೆ, ಮರಳವಾಡಿ ಅವ್ರಿಗೆ ಫೋನ್ ತಗೊಳ್ಳಿ. ಬಾಡಿನೇ ಇಲ್ದ ಜನರಲ್ ಬಾಡಿ ಮೀಟಿಂಗ್ ಏನ್ ಮಾಡ್ತೀನಿ ನೀನು ಹೋಗ್ಬಿಟ್ಟು?
ಯಾರು ಇದಾರೆ? ಎಡಿಯಲ್ಲ ಇದ್ದಾರಾ? ನಂದೀಶ್, ಕಲ್ಲುನ್ಕುಪ್ಪೆಲಿ ಯಾವ್ದಾದ್ರು ಪೋಡಿ ಕೇಳಿದ್ರು ನೋಡಿ.
ಎಸ್.
ಮಾದಮ್ಮಕೋ ಲೇಟ್ ಕೆಂಪೇಗೌಡ ಕಲ್ಲುನ್ಕುಪ್ಪೆ ಒಂದು ಪೋಡಿ ಕೇಳಿದ್ರು.
ಹಾಂ ಸರ್, ಈಗ 6 to 10 ಎಲ್ಲ ಮಾಡ್ತಾ ಇದೀವಿ ಸರ್, ಅದರಲ್ಲಿ ಸೇರಿಸ್ಕೊಡ್ತೀವಿ ಸರ್.
1 to 5 ಆಗಿರೋದಿಲ್ಲ, 6 to 10 ಮಾಡಿ.
ಹಾಂ ಸರ್, ಮಾಡ್ತಾ ಇದೀವಿ ಸರ್.
ಇನ್ನು ಎಷ್ಟು ಮಾಡಬೇಕು?
ಈಗ 44 ಸರ್ವೆ ನಂಬರ್ ಮುಗಿದಿದೆ ಸರ್.
ಹಾಂ.
ತಹಸೀಲ್ದಾರ್ ಕಳಿಸ್ಕೊಡ್ತೀವಿ ಸರ್. ಈಗ ಅದೇನಿದೆ ಅದು ಪ್ರಪೋಸಲ್ದು 6 to 10ಗೆ ರೆಡಿ.
ನಂದೀಗ ಪಂಚಾಯತಿ ಈ ಸ್ವತ್ತಲ್ಲ ಏನು ಮಾಡಿದ್ರಿ ಹೇಳಿ? ಈ ಸ್ವತ್ತಲ್ಲ ಇಶ್ಯೂ ಮಾಡ್ಬೇಕಂತಲ್ಲ ಈಗ ಡೆಪ್ಟಿ CM ಹೇಳ್ತಾ ಇದ್ದಾರೆ.
ಸ್ವಾಮಿತ್ವದ್ದು ಸರ್.
ಸ್ವಾಮಿತ್ವ ಅದು.
ಹಾಂ, ಎಸ್ ಸರ್, ರೆಡಿ ಆಗಿದೆ ಪ್ರಾಪರ್ಟಿ ಕಾರ್ಡ್. ಆಗಿರೋವೆಲ್ಲ ಕಳಿಸ್ತಾ ಇದೀವಿ ಸರ್ ಇವು.
ಎಲ್ಲ ಪಂಚಾಯತಿದಲ್ಲಿ ಎಷ್ಟಿದೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಸೀರಿಯಲ್ ನಂಬರ್ ಕೊಟ್ಬಿಟ್ಟು ನಮಗೆಲ್ಲ ಇಶ್ಯೂ ಮಾಡೋಕ್ಕೆ ನನಗೆ ಇದು ಮಾಡಿಸ್ತಾ ಇದ್ದಾರೆ.
ಎಸ್.
ಹಾಂ.
ಎಸ್ ಸರ್, ಕೊಡ್ತೀವಿ ಸರ್.
ಪುಟ್ಸಾಬಿ ಬಿನ್ let Channamaregowda Banavasi ಸಾಗುವಳಿ ಹೆಚ್ಚು ಮಾಡಿದ್ ಮಾಡಿದ್ದೀರಾ? ಯಶೋಧ, ಈ ಕಡೆ ಬನ್ರಿ. AW ಆಗಿ ಅಲ್ಲೇ ಹೋಗಿದ್ದೀರಿ, ಸೇರಿದೆ, ಬನ್ನಿ ಈ ಕಡೆ. ಇದು ರಾವುತಳ್ಳಿ ಕೆರೆ ಮೈನರ್ ಇರಿಗೇಷನ್ ನಿಮ್ ಸೇರ್ತದ? ದುರಸ್ತಿಯನ್ನು ಮಾಡ್ಕೊಡ್ಬೇಕಂತಾರೆ. ಯಾಕೆ? ಕೂತ್ಕೊಳ್ಳಿ. ನೀರ್ ಲೀಕೇಜ್ ಇದೆ ಅಂತ, ನೀರು ಹೋಗ್ತಾ ಇದೆ ಅಂತ.
ಇಲ್ಲ ಸರ್, ನೀರೇನು ಹೋಗ್ತಾ ಇಲ್ಲ ಸರ್. ಅದು ಸುಮಾರು ಈಗ 20 ವರ್ಷದಿಂದನೂ ಕ್ಲೋಸೇ ಮಾಡಿಲ್ಲ ಸರ್ ಅದು. ಅದಕ್ಕೆ ನೀವು ಹೇಳಿದ ಮೇಲೆ ಡೈವಿಂಗ್ ಟೀಮ್ ತಗೊಂಡು ಕಳಿಸಿದ್ದೀವಿ ಸರ್ ಅದು. ಈಗ ನೆಕ್ಸ್ಟ್ ವೀಕಲ್ಲಿ ಬರ್ತಾರೆ ಸರ್, ಅವರು ಟೀಮ್ ಬರ್ತಾರೆ. ಒಳಗಡೆ ಏನಾಗಿದೆ ಏನು ಅಂತೇಳಿ ವಿಡಿಯೋಗ್ರಾಫ್ ಮಾಡ್ಕೊಂಡು ನಮ್ಮ ಹತ್ರ ತಗೊಂಬಂದು ಡಿಸ್ಕಸ್ ಮಾಡ್ಕೊಂಡು.
ಏನೋ ದುರಸ್ತಿಯನ್ನು ಬೇಕು ಅಂತ ಕೇಳ್ತಾನೆ.
ತಾವು ಹೇಳಿದ ಮೇಲೆ ಕರ್ಕೊಂಬಂದು.
ಇದು ಇರಿಗೇಷನ್ ಪರ್ಪಸ್ಗೆ ನೀರು ಬಿಡ್ಬೇಕು ತಾನೆ ನೀವು? ಇದನ್ನೆಲ್ಲ ಬಿಡೋದು, ನೀರು ಬರೋದಾಯ್ತು, ನೀರು ಸ್ಟಾಕ್ ಅಷ್ಟೇ
ಇಲ್ಲ ಸರ್, ನೀರು ಹೋಗೋದೇ ಸರ್ ಅದು.
ಹೋಗ್ಬೇಕು. ತುಂಬ ಕಟ್ಟಾಗ್ಬಿಟ್ಟಿದೆ.
ಗ್ರೌಂಡ್ ವಾಟರ್ ಇಂಪ್ರೂವ್ ಮಾಡೋಣ ತಾವು ಹೇಳಿದ ಮೇಲೆ ಡೈವಿಂಗ್ ಟೀಮ್ ತೋರಿಸಿದ್ದೀವಿ.
ಕೋತಿ ನಾಯಿಗಳನ್ನ ಮಾಡಿಸ್ಬೇಕಂತ ನೀನ್ ಕೊಟ್ಟಿರೋದು ಅರ್ಜಿ ಇದು. ಕೋತಿ ನಾಯಿ ನೀನೇ ಕೊಟ್ಟಿರ್ಬೇಕು ಲಿಸ್ಟಿಗೆ. ಹಾ ಹಾ ಈಗ ನಾವು ಅದು ಅಧಿಕಾರಿಗಳೆಲ್ಲ ಕೋತಿ ನಾಯಿನ ಹಿಡಿಸಿ ಕೆಲಸ ಮಾಡಿಸ್ಬೇಕು. ಇನ್ನೊಂದು ಅರ್ಜಿ ಬಂದಿದೆ, ರಾವುತನಹಳ್ಳಿ ಕೆರೆ ತೂಬು ರಿಪೇರಿ ಮಾಡಿಸ್ಬೇಕಂತ ಇನ್ನೊಂದು ಅರ್ಜಿ ಬಂದಿದೆ. ಎರಡು ಬರ್ದಿದೆ. ಚಿಕ್ಕ ಬೆದ್ದಳ್ಳಿ ಕಲ್ಲನ್ಕುಪ್ಪೆ ರಸ್ತೆ ತೇರ್ಗಡೆ ಮಾಡಿಕೊಡೋ ಬಗ್ಗೆ ಅಂತ ಹೇಳ್ತಾರಮ್ಮ. ಏನ್ ಟೈಪಿಂಗ್? ರುದ್ರಭೂಮಿ ಮಾಡಿಕೊಡುವ ಬಗ್ಗೆ ಮಶಾಣ, ಕಲ್ಲನ್ಕುಪ್ಪೆಗೆ ಮಶಾಣ ಆರೈಕೆ ರುದ್ರಭೂಮಿ ಕೇಳ್ತಾರಲ್ಲಪ್ಪ, ಮಶಾಣ ದೂರ ಆಗುತ್ತಲ್ಲ. ಎಲ್ಲಿ ಕಲ್ಲನ್ಕುಪ್ಪೆ? ಕಲ್ಲನ್ಕುಪ್ಪೆ ಯಾರು ಬಂದಿರಪ್ಪ? ಚಂದ್ರ, ಕಲ್ಲನ್ಕುಪ್ಪೆ ಯಾರು ಬಂದಿದ್ದಾರೆ? ಹಾ, ಚಿಕ್ಕ ಬೆದ್ಲಟ್ಟಿ.
ದೂರ ಆಯ್ತಣ್ಣ, ಅಲ್ಲಾಗಲ್ಲ.
ಹಾ, ಅಲ್ಲೇ ಗುರುತಿಸಿ ಎಲ್ಲರೂ ಒಂದ್ ಕಡೆ.
ಎಲ್ಲ ಚಿಕ್ಕಬೆಲ್ಲಡಿ ತುಂಬ ದೂರ. ಅಲ್ಲಿಂದ 3 ಕಿಲೋಮೀಟ್ರ್, 3.5 ಕಿಲೋಮೀಟ್ರ್ ಆಗುತ್ತೆ.
ಕಲ್ಲನ್ಕುಪ್ಪೆ ದೂರಪ್ಪ, ಬೆದ್ದಟ್ಟಿನ ಬೇರೆ ಕಲ್ಲನ್ಕುಪ್ಪೆನೇ ಬೇರೆ, ಸುಮಾರು 3-4 ಕಿಲೋಮೀಟರ್ ದೂರ. ಎಣ ಇಲ್ಲಿ ನೋಡಿ ಇರ್ತದೆ ಎಲ್ಲಾರ ಕಲ್ಗುಪ್ಪೆ ಇದೆಯಾ? ಆಯ್ತು, ಅವ್ರಿಗೆ ಏನು ಇನ್ಫಾರ್ಮೇಶನ್ಸ್ ಕೊಡ್ಬೇಕು ಕೊಡ್ಬಾ. ಯಾರ್ದಾರ್ಲಿ ಜಮೀನು ಯಾರೋ ಒತ್ತುವರಿ ಮಾಡ್ಕೊಂಡು ಬರೋಣ ತೆರವುಗೊಳಿಸಿಬಿಟ್ಟು ಅಲ್ಲಿ ಮಶಾಣಿಗೆ ಜಾಗ ಮಾಡ್ಕೊಡಿ. ಹಿರಣ್ಯ MR bin Ramachandrappa ಮಣಿ ಎಂಬಾಡು ಕೆಲಸ. ಕಲ್ಲನ್ಕುಪ್ಪೆ ಇಲ್ಲಿ ಬನ್ರಿ. ಕಲ್ಲನ್ಕುಪ್ಪೆ, ಕಲ್ಲನ್ಕುಪ್ಪೆ ಸಾಗೋಳಿ ಮೂರ್ತಿ ಕೆ ಅರ್ಜುನ್ ಬಿನ್ ಮಾರೇಗೌಡ ಸಾಗೋಳಿ, ಗಂಗಮ್ಮ ಮೈಲಾರಯ್ಯ ಸಾಗೋಳಿ, ಮಾರೇಗೌಡ ಬಿನ್ ಸಾಗೋಳಿ, ಇವೆಲ್ಲ ಸಾಗೋಳಿ ಸಾಗೋಳಿ ಕೊಟ್ಟಿದಾರಲ್ಲ. 57 ಇದ್ರೆ ಮಾಡಕ್ ಹೋಗ್ಬೇಡಿ. ಅವ್ರಿಗೆಲ್ಲ ಹೇಳಿ 57ಕ್ಕೆ ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ. ನಿಮ್ಮ ಪೊಸಿಷನ್ಗೆ, ನಿಮ್ಮ ಕೆಲಸ ಕಾರ್ಯಕ್ಕೆ, ನಿಮ್ಮ ವ್ಯವಸಾಯಕ್ಕೆ ಯಾವುದೇ ತೊಂದರೆ ಕೊಡಲ್ಲ. 57 ಸದ್ಯಕ್ಕೆ ಸರ್ಕಾರ ಮಾಡಬೇಡಿ ಅಂತ ಹೇಳಿದ್ದಾರೆ. ಸ್ವಲ್ಪ ದಿವಸ ಕಾಯಿರಿ ಅಂತ ಹೇಳಿ 57 ಬಿಟ್ಟು 53 50 ಮಾಡಿ. ಜನ ತಿದ್ದುಪಡಿ ಯಾವ್ದು ಕೇಳಿದ್ರೆ ಮುದ್ದಿನಗೌಡ ನೋಡಿ ಅದನ್ನ. ಚೂಡವಳ ಚಿಕ್ಕ ಬೆದ್ದಲಡಿ ಜಮೀನ್ ದುರಸ್ತಿ ADLR
ದುರಸ್ತಿಗೆ ಸರ್ 1 to 5 ಇವ್ರು ಮಾಡಿ ಕಳಿಸಿದ್ರು.
1 to 5 1 to 5 ನಿಮ್ಗೆಲ್ಲ ಆಗಿದೆ,
ಅಲ್ಲ, ಅಲ್ಲಿಂದ ಅಪ್ರೂವಲ್ ಆಗಿ ಬರ್ಬೇಕು ಸರ್, AC ಅವರಿಂದ ಮತ್ತೆ MDLR.
ಇಲ್ಲೆಲ್ಲ ಆಗಿದೆಯಲ್ಲಪ್ಪ. ಚಿಕ್ಕ ಬೆದ್ಲಟ್ಟಿ, ಚಿಕ್ಕ ಬೆದ್ಲಟ್ಟಿ, ಚಿಕ್ಕ ಬೆದ್ಲಟ್ಟಿ ಇವೆಲ್ಲ ಏನು ಸಾಗುವಳಿ ಇದೆಲ್ಲ ಅದನ್ನ ಮಾಡ್ಕೊಡ್ಬೇಕಲ್ಲ. 57 ಆಯ್ತು, ಎತ್ಕೊಳ್ರಿ ಅರ್ಜಿಗಳ ಜೊತೆಲಿ. ನಾನು ನೋಡ್ಬೇಕಲ್ರಿ ಕಣ್ಣಿಂದ ಅದು. 57 53 ನೀವು ಹೇಳ್ತಾರೋ ಸತ್ಯನೋ ಸುಳ್ಳು ನಾನು ನೋಡ್ತೀನಿ. ಅರ್ಜಿ ಎತ್ಕೊಳ್ಳಿ ಎಲ್ಲ. ನಾನು ದೊಡ್ಡೂರ್ಗಳ ಮಳೆಗಳ ಜಮೀನು, ಮುಡುಗಪ್ಪ ಜಮೀನಿಗೆ 2 ಕಿಲೋಮೀಟರ್ ಮೆಟ್ಲಿಂಗ್ ರಸ್ತೆ. ಪಡಿತರ ಚೀಟಿ ಯಾರು? ಫುಡ್ ಇನ್ಸ್ಪೆಕ್ಟರ್ ಯಾರು? ಮುಂದ್ಗಡೆ ಬರೋ ಅಧಿಕಾರಿಗಳು ಅಲ್ಲೇ
ಅನ್ನೋದು ಅದು ಅಪ್ಲಿಕೇಶನ್ ಹಾಕೋಬೇಕು ಸರ್, ಹಾಕಕ್ಕೆ ಹೇಳಿದ್ವಿ.
ಯಾರು? ಕುಪ್ಪಯ್ಯ ಅಂದ್ಬಿಟ್ಟು ದಿಮ್ರಾಯಪ್ಪ ಒಂದು ಕೊಟ್ಟಿದ್ದೀರಾ? ಕ್ಲಿಯರ್ ಆಯ್ತಾ?
ಹಾಂ, ಅದು ಅವ್ರ ಅರ್ಜಿ ಹಾಕೋಬೇಕು ಸರ್. ಅರ್ಜಿ ಇನ್ನೂ ಹಾಕಿಲ್ಲ.
ಬಂದಿಲ್ಲ ಸರ್ ಅದು. 2 ವರ್ಷದಿಂದ ಪ್ರಯತ್ನ ಪಡ್ತಾ ಇದೀವಿ. 8 ಎಕರೆ ಜಮೀನಿದೆ ಅಂದ್ಬಿಟ್ಟು BPL card cancel.
Clear ಆಯ್ತಮ್ಮ?
ಅರ್ಜಿ ಹಾಕೊಂಡಿಲ್ಲ ಸರ್, ಹೊಸ ಕಾರ್ಡ್ಗೆ ಅರ್ಜಿ ಹಾಕೊಳಕ್ಕೆ
ಅರ್ಜಿನ ಹಾಕೊಂಡಿಲ್ಲ. ಮತ್ತೆ ಇಲ್ಲಿ ಪಡಿತರ ಚೀಟಿ ಕೇಳ್ತಾ ಇದ್ದಾರೆ.
ಅರ್ಜಿ ಇನ್ನೂ ಹಾಕೊಳ್ಳೋಕೆ ಹೇಳಿದ್ದೀನಿ ಸರ್.
ಇನ್ನೂ ಓಪನ್ ಆಗಿಲ್ಲ, ಓಪನ್ ಮಾಡ್ತಾರೆ. ಗಿನ್ಗಿ ದೊಡ್ಡಿ ಮಹಾದೇವ ಅವ್ರದ್ದಾಯ್ತಾ?
ಹೌದಾಗಿದೆ.
ಹನುಮಂತೇಗೌಡನ ದೊಡ್ಡಿ ಸಾಗುಳಿ, ಬಾಲಾಬಾಯಿ ಬಾಲು ನಾಯ್ಕ್. ಹಾ, ಖಾತೆ ಮಾಡೋಕೆ ಏನು ತೊಂದರೆ ಏನು? ಯಾವಾಗ ಕೊಡ್ತೀರಾ ಖಾತೆ? ನೆಕ್ಸ್ಟ್ ವೀಕ್ 22 ದಿನ. ಪೂಜಮ್ಮಕ್ಕೂ ಮಲ್ಲಯ್ಯ ಸಾಗುವಳಿ, ಮಲ್ಲಯ್ಯ ಬಿನ್ ದೊಡ್ಡ ಮಲ್ಲಯ್ಯ ಚಿಕ್ಕ ಸಾಧನಹಳ್ಳಿ ಜಮೀನಿಗೆ ಹಕ್ಕುಪತ್ರ. ಬೆಟ್ಟೆಗೌಡ ದೊಡ್ಡಿ ಸಾಗುವಳಿ ಕೇಳಿದ್ದಾರೆ. ಅರ್ಜಿ ನಿನ್ನ ಹತ್ರ ಇದೆ ಗೊತ್ತಾಗ್ತದೆ. ಅರ್ಜಿ ಎತ್ಕೊಳ್ಳಿಲ್ವಲ್ಲ ನೀವೆಲ್ಲ? ನಾನು ಅರ್ಜಿ ತಗೊಂಡಿರಿ, ಎತ್ಕೊ ಬರ್ಬೇಕಲ್ಲ. ಅರ್ಜಿ ಜೊತೆ ಗೊತ್ತಾಗ್ತದೆ ಯಾವುದು ಅಂದ್ಬಿಟ್ಟು. ನಮ್ಗೆ ಸಾಗುವಳಿ ಇಲ್ಲ. ಮನೆ ಹಕ್ಕುಪತ್ರ ಕೊಡಿಸೋ ಬಗ್ಗೆ ಯಾರ್ದಿದ್ದು? ಬೋಳಾರ ದೊಡ್ಡಿ. ಅವತ್ತು ಯಾರೋ ಲೇಡೀಸ್ ಎಲ್ಲ ಬಂದಿರ ಬೋಳಾರ ದೊಡ್ಡಿದು. ಇವು ಏ ಬರ್ಕೊಳ್ಳಿ, ಸುಮ್ಮನೆ ಯಾತಕ್ಕೆ ಬರ್ತೀರಿ ಹೇಳ್ತೀವಿ ಸರಿಯಾಗಿ ಬಾಯಿ ಬಂದಂಗಿಲ್ಲ ನಿಮ್ಮೆಲ್ಲರಿಗೂ. ಬೋಳರ ದೊಡ್ಡಿದ್ದು ನಾಲ್ಕೈದು ಹಕ್ಕುಪತ್ರ, ಮನೆ ಹಕ್ಕುಪತ್ರ ಕೊಡ್ಸಿ ಅಂತ ಬಂದವ್ರು ಎಲ್ಲರೂ. 4 ವಾರ ಆಯ್ತು ಕೇಳಿ ಅದನ್ನು. ನಿಮ್ಮಿವು ಹೇಳಿ ತಗ್ಗು ಬಗ್ಗೆ ಕೆಲಸ ಮಾಡೋಕೆ ಹೇಳಿ ಸ್ವಲ್ಪ. ಮಾದೇಗೌಡನ ದೊಡ್ಡಿ, ಮಾದೇಗೌಡನ ದೊಡ್ಡಿ, ಬೀಬೇಗೌಡನ ದೊಡ್ಡಿ ಸಾಗುವಳಿ ಯಾರ್ದಪ್ಪ? ಇದೆಲ್ಲ ಸಾಗುವಳಿ ಏನು
ಮಾಡಿದ್ವಿ ಅಣ್ಣ, ಮಾಡಿದ್ವಿ.
ಕ್ಲಿಯರ್ ಆಯ್ತಾ?
53ರಲ್ಲಿ ಹಾಕಿರೋದು ಇವರೆಲ್ಲ.
53 ತಾನೆ ಇವೆಲ್ಲ?
ಸ್ಪಾಟಲ್ಲಿ ಇದ್ದಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದೆ, ಸ್ಪಾಟಲ್ಲೆಲ್ಲ ಇದ್ದಾರೆ, ಮಾಡಿದ್ವಿ.
ಫೋಟೋಸ್ ಎಲ್ಲ ತಗೊಂಡು ಮಾಡಿದ್ದೀರಾ? ಈ ಸಾಗುವಳಿ ನೆಕ್ಸ್ಟ್ ವೀಕ್ ಇಶ್ಯೂ ಮಾಡಿ. ಇದು ಶಿವಮ್ಮ ಕೋ ವೆಂಕಟರಮಣಪ್ಪ ಕಲ್ಲನಕುಪ್ಪೆ SSY ರದ್ದಾಗಿರೋ ವೇತನವನ್ನು ಮಂಜೂರು ಮಾಡೋ ಬಗ್ಗೆ VA.
ನಮ್ದು ಸರ್.
ಹಾ, ನಿಮ್ದ?
ಅಲ್ಲಿ 35 ಮನೆ ಇದೆ ಸರ್.
ಹಾ
35 ಮನೆ ಇವೆ. ನಮಗೆ 4 ಮನೆ ಇವೆ.
ಹಾ,
ಸಬ್ದಾರು ನಮ್ಮದೇ ಅಂದ್ಬಿಟ್ಟು ಮಾಡ್ಕೊಬಿಟ್ಟು ನಾನು ಎರಡು ಸತಿ ಸರ್ವೇರು ಅಳತೆ ಮಾಡವ್ರೆ, ಸೆಕ್ರೆಟ್ರಿ ಅಳತೆ ಮಾಡವ್ರೆ, ತಹಸೀಲ್ದಾರ್ ಅಳತೆ ಮಾಡವ್ರೆ, ಎಲ್ಲ ಮಾಡವ್ರೆ.
ನೀನ್ ಹೇಳ್ತಿರೋದು ಬೇರೆ ಇರು ಸ್ವಲ್ಪ.
ಇಲ್ಲ, 91 ಇದೆ ಸರ್, 91 ಇದೆ.
ಇಲ್ಲ, SSY ರದ್ದಾಗಿ ಪೆನ್ಷನ್ ರದ್ದಾಗಿರೋದ್ ಬಗ್ಗೆ ಮಾತಾಡ್ತಾ ಇದೀಯ ನಾನು.
ಪಿಂಚಿನು ನಮ್ಮ 90 ತಾಯಿ ಸಾಹೇಬ್ರು ಕೊಟ್ಟಿದ್ದೀನಿ ನೋಡಿ ಸರ್. ಅದು ತಕರಲ್ಲ.
ಕಲ್ಲನಕುಪ್ಪೆಯಲ್ಲಿ ಯಾರಿಗೋ ಶಿವಮ್ಮ ಅದು ರದ್ದಾಗಿದೆ ಅಂದ್ಬಿಟ್ಟು ಹೇಳ್ ಮಾಡ್ತಾರೆ ನೋಡಪ್ಪ,
ಸುಮ್ಮನೆ ನೀವು ಮಾತಾಡ್ಬೇಡ್ರಿ.
ಎಲ್ಲ ಆಕ್ಟಿವೇಟ್ ಮಾಡಿದ್ದೀವಿ, ಎಲ್ಲ ಆಕ್ಟಿವೇಟ್ ಮಾಡಿ.
ಅದೇನು ಗೊತ್ತಿಲ್ಲ. ಕಲ್ಲನಕುಪ್ಪೆ ಸಾಗುವಳಿ, ಸಾಗುವಳಿ ಕಲ್ಲನಕುಪ್ಪೆ ಕೃಷ್ಣ ಬದುಡಿರಿ, ಇದು ವೆಂಕಟಪ್ಪ, ಇದೆಲ್ಲ ಏನು ಸಾಗುವಳಿ ಸಾಗುವಳಿ.
ಅದೇ ಇದು ಸಾಗುವಳಿ ಚೀಟಿ ಆಗೈತೆ, ಖಾತೆ ಆಗಿರಲಿಲ್ಲ ಅವ್ರದ್ದು.
ಹಾ,
ಖಾತೆ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದ್ದೀವಿ ಇದೆಲ್ಲ.
ಎಲ್ಲಾರು ನನಗೆ ಕೆಲಸ ಆಗ್ಬೇಕು, ಸಾಗುವಳಿ ಕೊಡ್ಬೇಕು, ನನ್ನ ಕೈಯಿಂದ ಸಾಗುವಳಿ ಕೊಡ್ಬೇಕು, ಅಷ್ಟ ಗೊತ್ತಿಲ್ಲ.
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ.
ಕಟ್ಟಡ ಲೈಸೆನ್ಸ್ ಹಾರೋಹಳ್ಳಿ, ಭದ್ರೇಗೌಡ ಬಿನ್ ಮಾರೇಗೌಡ ಹಾರೋಹಳ್ಳಿ ಒಂದು ಲೈಸೆನ್ಸ್ ಕೇಳಿದ್ರೆ ಕಟ್ಟಡಕ್ಕೆ ಹೋಗಿದೆಯಾ? ಪೋಡಿ ದುರಸ್ತಿ ಚೀಲೂರು ಚುಂಚಮ್ಮ ಬಿನ್ ಲಿಂಗಯ್ಯ ಪೋಡಿ ಎಡಿಯಲಾರು. ಚೀಲೂರ್ದು ಒಂದು ಅಪ್ಲಿಕೇಶನ್ ಇದೆ ಪೋಡಿ ದುರಸ್ತಿ. ಇದು ಪೋಡಿ ಆಯ್ತಾ? ಇದು ಚೀಲೂರ್ದೆಲ್ಲ ಮುಗೀತಾ?
ಇಲ್ಲ, ನನ್ನ ಕಡೆ 6 to 10 ಆಗಿದೆ. 6 to 10 ಆಗಿದೆ.
10 ಗುಂಟೆ ಸಮುದಾಯ ಭವನಕ್ಕೆ ಅರ್ಜಿ ಕೊಟ್ಟು 5 ತಿಂಗಳಾಯ್ತಣ್ಣ. ಭರತ್ ಏನು ಒಂಚೂರು ರೆಸ್ಪಾನ್ಸ್ ಮಾಡಲ್ಲ. ಏನಾದ್ರು ಹೇಳಿದ್ರೆ ಬೇಜಾರು ಮಾಡ್ಕೋತಾರೆ. ನಮಗೆ ಒಂಥರ ಆಗ್ಬಿಡುತ್ತೆ ಕೇಳಕ್ಕೆ ಕೇಳಕ್ಕೆ.
ಇದು ನಿನ್ನೂರ್ದಪ್ಪ, ಇದು ಚೀಲೂರ್ದೊಂದು ಚುಂಚಮ್ಮ ಲಿಂಗಯ್ಯ ಚೀಲೂರು ಪೋಡಿ ದುರಸ್ತಿ.
6 to 10 ಒಂದು 2 ನಂಬರ್ ಆಗಿದೆ. ಚೆಕ್ ಮಾಡ್ತೀನಿ ಸರ್, ಅದು ಬೆನಿಫಿಷಿಯರಿ ಚೆಕ್ ಮಾಡ್ತೀನಿ.
ಹಾ, ಪೋಡಿ ದುರಸ್ತಿ ಅಂದ್ರೆ 6 to 10 ಆಗಿಲ್ವಾ? ಚೀಲೂರು ಪಂಚಾಯತಿ ಮುಗಿದ ನಿಮ್ದು 6 to 10?
ಚೀಲೂರ್ದು ಇನ್ನು ಪಂಚಾಯತಿ ಪೂರ ಮುಗ್ದಿಲ್ಲ ಸರ್.
ಹಾ, ಏನಪ್ಪ ಪ್ರಭಾಕರ್, ನೀವಿಲ್ವಾ ದುರಸ್ತಿ ರಿಪೋರ್ಟಿನಲ್ಲಿ ಇಲ್ವಾ?
ಚೀಲೂರ್ದು ಎರಡು ಸರ್ವೆ ನಂಬರ್ ಆಗಿದೆ. ಇಲ್ಲ, ಅದಕ್ಕಿಲ್ಲ, ಅದಕ್ಕೆ ಅವ್ರು ಬರಲ್ಲ ಸರ್.
ನೀವು ಬರಲ್ಲ
ಅದಕ್ಕೆ ಬರಲ್ಲ. ಬೇರೆ ಸರ್ವೆ ಡೆಪ್ಯೂಟ್ ಮಾಡಿದ್ದೀನಿ ಸರ್. ಡಿಜಿಟೈಸೇಷನ್ ವರ್ಕ್ ನಡೀತಾ ಇದೆ, ಕಂಪ್ಲೀಟ್ ಮಾಡಿ.
ನೋಡಿ. ಯಾರೋ ಕೇಳಿದ್ರೆ ಪೋಡಿ ದುರಸ್ತಿ ಮಾಡಿ. ತಟ್ಟೆಕೆರೆ ಗ್ರಾಮ ಖಾತೆ ಮಾಡ್ಕೊಡೋ ಬಗ್ಗೆ ತಟ್ಟೆಕೆರೆ ಮಾದೇಗೌಡ, ರತ್ನಮ್ಮ ಬಿನ್ ಮಾದೇಗೌಡ ಖಾತೆ.
ಖಾತೆ ಮಾಡ್ಬೇಕಲ್ಲ, ಯಾರು ಮಾಡ್ಬೇಕಯ್ಯ ಖಾತೆ? ಇದ್ರಲ್ಲ ಆಯ್ತು, ಮಾಡಿಸ್ಕೊಡಿ. ರಸ್ತೆ ಉಳ್ಳಾಟಿ ಕವಲ್ ರಸ್ತೆ ಒಣಗುಂದಿ ಸಾಗುವಳಿ ಕೇಳಿದ್ದಾರೆ. ಕಾಳೇಗೌಡ ಬಿನ್ ನಾಗೇಗೌಡ ಸಾಗುವಳಿ ಏನಾಯ್ತು? ಇದು ಒಳಗುಂದಿ ಸಾಗುವಳಿ ನೋಡ್ಬೇಕಲ್ಲ, ಇವೆಲ್ಲ ಪೆಂಡಿಂಗಾ? ದೊಡ್ಡಸಾದನಹಳ್ಳಿ ನಕಾಶೆ ರಸ್ತೆ, ಏನ್ ನಕಾಶೆ ಸಾಗುವಳಿ?
ಇಲ್ಲ ಇಲ್ಲ, ತಗೋತಾ ಇಲ್ಲ.